ಮಾತೆ ಪದ್ಮಶ್ರೀ ನಾಡೋಜ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಅವರು ವಿಶೇಷವಾಗಿ ಅತಿ ತುರ್ತಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ವಿರೋಧ ಪಕ್ಷದ ನಾಯಕರಾದಂಥ ಬಿ ಬಿ ಎಂ ಪಿಯ ನಾಯಕರಾದಂತಹ ಎ ಎಚ್ ಬಸವರಾಜ್ ಅವರು, ಸಮಾಜ ಸೇವಕರು, ಭಾರತೀಯರ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿಯವರು ಮತ್ತು ನನ್ನ ಜೀವನ ಚರಿತ್ರೆಯನ್ನು ಇದೇ ರೀತಿ ಬರೆಸ್ ಬರೀಬೇಕು ಅಂತ ಹೇಳಿ ಖುದ್ದಾಗಿ ಸಾಹಿತಿಗಳನ್ನ ಕರೆಸ್ಕೊಂಡು ಅವರ ಜೀವನ ಚರಿತ್ರೆಯನ್ನು ಬರೆಸಿ ಹೇಳಿ ತಿಮ್ಮಕ್ಕವರ ಹೇಳಿದ್ದನ್ನು ದಾಖಲಿಸಿರುವಂತಹ ಶ್ರೀಮತಿ ಇಂದಿರಮ್ಮ ಬೇಲೂರವರು, ಸಾಲುಮರದ ಸರದಾರಣಿ ಪುಸ್ತಕದ ಲೇಖಕರು.
ಅದಕ್ಕೆ ನಾವೆಲ್ಲರೂ ಅಜ್ಜಿಯನ್ನ ಉಳಿಸ್ಬೇಕು, ಅವರ ಗೌರವವನ್ನು ಉಳಿಸ್ಬೇಕು ಅಂತೇಳಿ ಈ ತರ ಒಂದು ಕಿಡಿಗೇಡಿಗಳನ್ನ ಆದಷ್ಟು ಕೂಡಲೇ ಇವ್ರನ್ನ ಈ ಒಂದು ಲೈಸೆನ್ಸ್ ಏನಿದೆ ಸಿನಿಮಾ ತೆಗೆಯುವಂತ ಲೈಸೆನ್ಸ್ ಅವ್ರ ಹುಡಿ ಚಿನ್ನಿ ಅಂತ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ಏನು ಅಜ್ಜಿ ಮೇಲೆ ಕಳಂಕ ತರುವಂತ ಕೆಲಸ ಇವತ್ತು ನಡೀತಾ ಇದೆ, ನಾವು ಅದನ್ನೆಲ್ಲ ಖಂಡಿಸ್ತೀವಿ. ಯಾಕೆಂದ್ರೆ ನಾವು ಹದಿನೈದು ವರ್ಷಗಳಿಂದ ಅಜ್ಜಿ ಎಲ್ಲಾ ರೀತಿಯ ಅಣ್ಣ ತಮ್ಮಂದ್ರಾಗಿ ನಾವು ಉಮೇಶ್ ಅವ್ರ ಜೊತೆ ಎಲ್ಲ ಅವ್ರಿಗೆ ಸಮಸ್ಯೆ ಬಂದಾಗ ಹಾಸ್ಪಿಟಲ್ ವಿಚಾರಗಳಲ್ಲಿ ಅವ್ರದ್ದು ಯಾವುದೇ ಒಂದು ಜನ್ಮದಿನ ಆಗಿರ್ಬೋದು, ಒಂದು ವೇದಿಕೆಗಳಲ್ಲಾಗಿರ್ಬೋದು, ನಾವು ಅಜ್ಜಿಯನ್ನ ನೋಡ್ಕೊಂಡು ಕಾಪಾಡ್ಕೊಂಡು ಬಹಳ ಶ್ರದ್ಧೆಯಿಂದ ಕೊರೋನಾ ಟೈಮಲ್ಲಂತೂ ಪಾಪ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ಅಂದ್ರೆ ದೇವ್ರಿಗೆ ಗೊತ್ತು. ಯಾರೂ ಸಹ ಅವ್ರಿಗೆ ಕಷ್ಟ ಅಂತ ಬಂದಾಗ ಮುಂದೆ ಬಂದಿದ್ದು ಯಾರು ಇಲ್ಲ. ನಮ್ಮ ಪರಮೇಶ್ವರ್ ಸಾಹೇಬರು ಮತ್ತೆ ನಮ್ಮ ಬಸವರಾಜ್ ಅಣ್ಣವರು ಇನ್ನಿತರ ಎಲ್ಲರೂ ಮುಖ್ಯಸ್ಥರು ಯಾರಿದ್ರು ಈ ಒಂದು ಅಜ್ಜಿಯ ಅಭಿಮಾನಿಗಳು ತುಂಬಾ ಜನ ಅವ್ರ ಜೊತೆ ನಿಂತ್ಕೊಂಡಿದ್ದಾರೆ. ನಾವು ಸ ಹದಿನೈದು ವರ್ಷದಿಂದ ಈ ದಿಲೀಪ್ ಅನ್ನೋರ್ನ ನಾವು ನೋಡೇ ಇಲ್ಲ, ಮತ್ತೆ ಯಾರು ಹೊರಟಶ್ರೀ ಅನ್ನೋರು ನೋಡೇ ಇಲ್ಲ. ನಾನ್ ಕೇಳ್ದೆ, ನನಗೆ ಫೋನ್ ಮಾಡ್ತಾರೆ ಅವರು, ಫೋನ್ ಮಾಡ್ತೀನಿ ನಾನು, ಕೇಳ್ಕೊ ಯಾರು ಏನು ಅಂತ ಕೇ ವಿಷಯ ಗೊತ್ತಾಗುತ್ತೆ, ಈ ತರ ಸಿನಿಮಾ ತೆಗಿತಾ ಇದಾರೆ ಅಂತ. ಅವ್ರು ನಮ್ಮ ಹತ್ರ ಮಾತಾಡ್ತಾರೆ, ಉಮೇಶ್ ಅವರು ನಿಜವಾದ ಮಗನ, ಏನ್ ಪ್ರೂಫ್ ಇದೆ ಅವ್ರ ಮಗ ಅನ್ನೋದಕ್ಕೆ ಅಂತ. ಅವ್ರ ಹೆಸರಲ್ಲಿ ಸಾಲುಮರದ ತಿಮ್ಮಕ್ಕ ಮಗ ಅಂತ I D ಕಾರ್ಡ್ಗಳಿದಾವೆ, ದತ್ತು ಪುತ್ರ ಅಂತಿದೆ, ಇಡೀ ದೇಶಕ್ಕೆ ಗೊತ್ತು, ರಾಜ್ಯಕ್ಕಲ್ಲ ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಲುಮರದ ತಿಮ್ಮಕ್ಕ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಲ್ಲಿ ಅವನನ್ನ ಕಾಪಾಡ್ಕೊಂಡು ಹೋಗ್ತಾ ಇರೋದು, ಬೆಳೆಸ್ತಾ ಇರೋದು. ಇವತ್ತು ಸಾಲುಮರದ ತಿಮ್ಮಕ್ಕನವ್ರನ್ನ ಇಡೀ ವಿಶ್ವಕ್ಕೆ ಬೆಳಕಿಗೆ ತಂದಿರೋದು ಉಮೇಶ್ ಅವರು, ಅವ್ರ ಮಗ. ಅಂತವ್ರನ್ನ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಅವರು ಉದ್ದೇಶಪೂರ್ವಕವಾಗಿ ಅಜ್ಜಿ ಹೆಸರನ್ನ ಕಳಂಕ ತರಬೇಕು, ಅಜ್ಜಿ ಹೆಸರನ್ನ ಹಾಳು ಮಾಡುವಂತ ಕೆಲಸ ಮಾಡಬೇಕು. ಈಗಾಗಲೇ ಸುಮಾರು ಸಲ ಅಜ್ಜಿ ತೀರೋಗಿದ್ದಾರೆ ಅನ್ನೋದಕ್ಕೆ ಇವರೇ ಪ್ರಚಾರ ಮಾಡಿರ್ಬೋದು ಅಂತ ನನಗೆ ಅನಿಸಿಕೆ. ಇವಾಗ ಸುಮಾರು ಸಲ ತೀರೋಗಿದ್ದಾರೆ ಅಂತ ಅಪಪ್ರಚಾರ ಮಾಡಿದ್ರು, ಆಗೆಲ್ಲ ನಾವು ತುಂಬಾ ಕಣಿಸಿದ್ದೀವಿ. ಈಗ ನೋಡಿದ್ರೆ ನಮ್ಮ ಹತ್ರ ನೇರ ಮಾತಾಡ್ತಾರೆ. ಅಜ್ಜಿ ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲಿ ಗೌರವ ಕೊಡೋದನ್ನೆಲ್ಲ ಯಾಕೆ ತಗೋಬೇಕು ಅನ್ನೋ ಲೆಕ್ಕದಲ್ಲಿ ಅಜ್ಜಿಗೆ ವಿರೋಧವಾಗಿ ಮಾತಾಡ್ತಾರೆ.
ಮೂರು ವರ್ಷ ಆಯ್ತು ಅಜ್ಜಿ ಕಾರ್ಯಕ್ರಮಕ್ಕೆ ಹೋಗಿ.
ಆ ವಿರೋಧ ಮಾಡ್ತಾರೆ. ಮತ್ತೆ ಎಲ್ಲಾ ರೀತಿಯಲ್ಲಿ ಏನ್ ಇವತ್ತು ಆ ಪುಸ್ತಕವನ್ನ ಬ್ಯಾನ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನ ಆ ಗ್ರಂಥಾಲಯಕ್ಕೂ ಅವರು ಅರ್ಜಿಯನ್ನ ಕೊಟ್ಟಿದ್ರು, ಅದನ್ನ ಯಾವುದೇ ಕಾರಣಕ್ಕೂ ಪುಸ್ತಕ ಬಿಡುಗಡೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಲ್ಲಿಕಟ್ಟಿ ಅನ್ನೋದ್ರ ಮೇಲೆ ಅದು ಕೇಸು ಕಂಪ್ಲೇಂಟ್ ಸಹ ದಾಖಲು ಮಾಡಿದ್ದಾರೆ. ಆ ಪುಸ್ತಕವನ್ನ ಬಿಡುಗಡೆ ಮಾಡಬಾರ್ದು ಅಂತ ಮಾಡಿದ್ದಾರೆ. ಆ ಪುಸ್ತಕ ಆಧಾರಿತ ಸಿನಿಮಾವನ್ನೇ ತೆಗಿತಾ ಇದ್ದಾರೆ. ಅಂದ್ರೆ ಅದು ಏನು ಅವ್ರ ಉದ್ದೇಶ ಅಂದ್ರೆ ಸಾಲುಮರದ ತಿಮ್ಮಕ್ಕ ಹೆಸರನ್ನ ಕೆಡಿಸ್ಬೇಕು, ಅವರನ್ನ ಯಾವುದೇ ರೀತಿಯಲ್ಲಿ ಅವಮಾನಕ್ಕೊಳಪಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ನಿಜವಾಗ್ಲೂ ಬಾ ಏನು ಆ, ಅಜ್ಜಿಯ ಅಭಿಮಾನಿಗಳು ಏನಿದ್ದಾರೆ, ಈ ಅಜ್ಜಿಯ ಸೇವೆ ಇಡೀ ರಾಜ್ಯದ ದೇಶದಲ್ಲಿ ಅವರ ಅಭಿಮಾನಿಗಳು ಅಜ್ಜಿಯ ಸತ ಯಾವಾಗೂ ಅವ್ರು ಸೇವೆ ಮಾಡುವಂತ ಅಭಿಮಾನಿಗಳು ಅವ್ರಿಗೆ ಯಾವುದೇ ರೀತಿ ಕಳಂಕ ಬರೋದಕ್ಕೆ ಬಿಡೋದಿಲ್ಲ. ಇಂಥವ್ರಿಗೆ ಪಾಠ ಕಲ್ಸೇ ಕಲಿಸ್ತೀವಿ. ಯಾಕೆಂದ್ರೆ ಈಗ ವಾಣಿಜ್ಯ ಮಂಡಳಿಯಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಯಾವುದೇ ಒಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ನಾವು ಬಂದ್ರು ಮಾಡೋದಿಲ್ಲ. ಯಾಕೆಂದ್ರೆ ಅಜ್ಜಿ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಈ ವಯಸ್ಸಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಇವ್ರು ನಮ್ಮ ದೇಶದ ಆಸ್ತಿ. ಅವರು ಈಗ ಪ್ರೆಸೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರಿಗೊಂದು ಗೌರವ ಕೊಟ್ಟಿಲ್ಲ ಅಂದ್ರೆ ವಾಣಿಜ್ಯ ಮಂಡಳಿ ಇದ್ದು ಆ, ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಸಹ ಹೇಳಿದ್ದಾರೆ. ಈಗಾಗಲೇ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಆಗಿದೆ. ಮತ್ತೆ ಅವರು ಮಾಡ್ತಾ ಇರೋ ಪ್ರತಿಯೊಂದು ಮಾತುಗಳು ನೋಡಿದ್ರೆ ಅವ್ರ ಬೆದರಿಕೆಯ ರೀತಿಯಲ್ಲಿ ನಾವು ನಮ್ಮಿಷ್ಟ, ನಮ್ಗೆ ಯಾರು ಆ, ಎದು ಮುಂದೆ ಮಾತಾಡೋರಿಲ್ಲ, ಸೊ ನಮ್ಮನ್ನ ಯಾರು ಏನು ಮಾಡ್ಕೊಳ್ಳಲ್ಲ ಅನ್ನೋ ಲೆಕ್ಕದಲ್ಲಿ ಅವರು ಇಷ್ಟ ಬಂದಂಗೆ ಮನ ಬಂದಂಗೆ ಮಾತಾಡ್ತಾರೆ. ಅಂದ್ರೆ ನಿಜವಾಗ್ಲೂ ಇವ್ರ ಮೇಲೆ ಕಠಿಣವಾದ ಕ್ರಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಅವ್ರ ಮೇಲೆ ಆ ವಿರೋಧಿಸ್ಬೇಕು. ಜೊತೆಗೆ ಅವ್ರಿಗೆ ಆ, ಅಜ್ಜಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ಅವರ ಕಠಿಣ ಕ್ರಮವನ್ನ ಅವ್ರ ಮೇಲೆ ಜರುಗಿಸ್ಬೇಕು. ನಾವೆಲ್ಲರೂ ಈಗಾಗಲೇ ಆ, ಕೋ- ನ್ಯಾಯಾಲಯದ ಮುಖಾಂತರ ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕು, ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ನಾವು ಮಾಡ್ತೀವಿ. ಅಜ್ಜಿ ಜೊತೆ ಸದಾ ನಾವ್ ಇರ್ತೀವಿ.